ಏನಕ್ಕೆ ಅಂದರೆ ಕ್ಯಾಶೇ ಹಂಚ್ಕೊಂಡಿದ್ದಾರಲ್ಲ,
Real estate.
ಓಕೆ.
ಕ್ಯಾಶೇ ಹಂಚ್ಕೊಂಡಿದ್ದಾರೆ ಒಬ್ಬೊಬ್ರಿಗೆ ಇಷ್ಟಿಷ್ಟು ಅಂತ. ಅದು ಗ್ಯಾರಂಟಿಗಳಿಗೆ ಉಪಯೋಗಿಸಿದಾರೋ ಇಲ್ವೋ ಗೊತ್ತಿಲ್ಲ, ಕ್ಯಾಶ್ ಅಂತೂ ಒಬ್ಬೊಬ್ರಿಗೆ ಇಷ್ಟಿಷ್ಟು ಅಂತ ಹಂಚಿ ತಗೊಂಡೋಗಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ದಾರಲ್ಲ ವಿತ್ ಕ್ಯಾಶ್.
ಇದರಲ್ಲಿ ಗೌರ್ಮೆಂಟ್ ಇನ್ವಾಲ್ವ್ಮೆಂಟ್ ಇಲ್ಲ ಅಂತೀರ ಹಂಗಾದ್ರೆ?
ಗೌರ್ಮೆಂಟ್ ಇನ್ವಾಲ್ವ್ ಇಲ್ಲದೆ ನಡೆಯುತ್ತಾ ಇದು?
100% ಇದೆ. ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ.
ಮಾಡಿರೋರು ಯಾರು? ಇವ್ರು ಮಿನಿಸ್ಟ್ರುಗಳು, MLAಗಳು ಇವರೇ ತಾನೆ. ಅವ್ರ ಗೌರ್ಮೆಂಟ್ ಇನ್ವಾಲ್ವ್ ಇದ್ದೇ.
ಅಂದ್ರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವಾಗ ನಡೀತಾ ಇದೆಯಲ್ಲ,
ಯಾವ ಸರ್ಕಾರ ಇದ್ರೆ ಅದು, ಯಾವ ಸರ್ಕಾರ ಇದ್ರೆ ಅದ್ರದ್ದು
ಕಾಂಗ್ರೆಸ್ ಸರ್ಕಾರನೇ ಹೇಳ್ರಿ, ಏನ್ರಲ್ಲಿ ತಪ್ಪಿದೆ?
ಕಾಂಗ್ರೆಸ್ ಸರ್ಕಾರನೇ ಹೇಳ್ರಿ, ಯಾಕೆ ಭಯ ಬೀಳೋದು?
ಅವ್ರದ್ದು ಇನ್ವಾಲ್ವ್ ಇದ್ದೇ ಇರುತ್ತೆ. ಆದರೆ ಈ ಥರ ಅಮೌಂಟ್ಗಳು ಇವೆಲ್ಲ ಇದು ಮಾಡಬಾರ್ದು.
ವಾಲ್ಮೀಕಿ ಸಮಾಜದ್ದು
ಅಸಲಿಗೆ ಫ್ರೀ ಅನ್ನೋದು ಯಾರನ್ನ ಜನಗಳು ಕೇಳಿದ್ರ? ಯಾರೂ ಕೇಳಿರಲಿಲ್ಲ. ಇವರಾಗಿ ಇವರು ಕ್ರಿಯೇಟ್ ಮಾಡಿ ಅಧಿಕಾರಕ್ಕೋಸ್ಕರ ಮಾಡ್ಕೊಂಡಿರೋದು. ಎಲ್ಲಿಂದ ತರ್ತಾರೆ? ಅಭಿವೃದ್ಧಿ ಹೆಂಗೆ ಮಾಡ್ತಾರೆ?
ಇವತ್ತು
ಫ್ರೀಗಳು ಕೊಟ್ಟು
ಯಾರನ್ನ ನಮಗೆ ಬೇಕೇ ಬೇಕು ನಡೆಯಲ್ಲ ಅಂತ ಕೇಳಿದ್ರೆ ಓಕೆ.
ಅಭಿವೃದ್ಧಿ ಮಾಡಕ್ ಆಗ್ತಿರ್ಲಿಲ್ವಾ ಈ 280 ಕೋಟಿ ರೂಪಾಯಿ ಸ್ಕ್ಯಾಮ್ ಇಂದ?
ಹಾಂ, ಅಭಿವೃದ್ಧಿ ಮಾಡಬೇಕು, ಫ್ರೀ ಅಲ್ಲ. ಈಗ ಮೊನ್ನೆ ಫ್ರೀ ಕೊಟ್ರೆಲ್ಲಾನು ಏನಾಯಿತು?
ಅಂದ್ರೆ ಫ್ರೀ ಭಾಗ್ಯಕ್ಕೆ ಇದನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀರಾ?
ಇಲ್ಲ.
ಫ್ರೀ ಭಾಗ್ಯ ಯೂಸ್ ಮಾಡಿದಾರೋ ಇಲ್ವೋ, ಕ್ಯಾಶ್ ಹೋಗಿರೋದಂತೂ ನಾವು ಈ ಮಾಧ್ಯಮಗಳಲ್ಲಿ ಕೇಳಿದ್ವಿ.
ಬನ್ನಿ ಬನ್ನಿ.
ಓಕೆ.
ನೀವು 187 ಕೋಟಿ ವಾಲ್ಮೀಕಿ ಇದ್ರ ಸ್ಕ್ಯಾಮ್ ಬಗ್ಗೆ ಹೇಳ್ತಾ ಇರಲ್ಲ, ಇದು ಎಲ್ಲ ಆರ್ಗನೈಸ್ಡ್ ಸ್ಕ್ಯಾಮ್, ಯಾರಿಗೂ ಗೊತ್ತಿಲ್ಲದೆ ಏನಾಗಿಲ್ಲ. ಇದು ಚೆನ್ನಾಗಿ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡೇ ತೆಗ್ದಿರೋದು. ಅದು ಹೇಗೋ ಹೊರಗಡೆ ಬಂತ ಅಷ್ಟೇ. ಇಲ್ಲ ಅಂದ್ರೆ ಈ ತರದ ಹಗರಣಗಳು ಯಾವ್ಯಾವ ಬೋರ್ಡ್ಗಳಲ್ಲಿ ಎಷ್ಟೆಷ್ಟು ಆಗಿದೆಯೋ ಗೊತ್ತಿಲ್ಲ.
ಅವರು ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು, ಹೊರಗಡೆ ಬರ್ಬೇಕಾಗಿತ್ತು.
ಅವನು ಯಾರೋ ಪಾಪ ಅವನು ಕ್ಲರಿಕಲ್ ಗ್ರೇಡ್ ಇವನು, ಅವನು ಎದುರ್ಕೊಂಡು ಲೆಟರ್ ಬರ್ದಿಟ್ಟಿದ್ದು, ಮತ್ತೆ ರತ್ನಾಕರ್ ಬ್ಯಾಂಕ್ ಹೈದರಾಬಾದ್ನವರು ಅವರು ಡೈರೆಕ್ಟ್ ED ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಹಗರಣಗಳು ಹೊರಗಡೆ ಬಂದಿದೆ. ಈ ಥರದವು ಯಾವ್ಯಾವ ಬೋರ್ಡಲ್ಲಿ ಯಾವ್ಯಾವ ಇದರಲ್ಲಿ ಎಷ್ಟೆಷ್ಟು ಆಗಿದೆಯೋ ಗೊತ್ತಿಲ್ಲ.
ಎಷ್ಟು ಸ್ಕ್ಯಾಮ್ ಆಗಿದೆಯೋ ಗೊತ್ತಿಲ್ಲ.
ಸೊ ಯೂನಿಯನ್ ಬ್ಯಾಂಕ್ನಲ್ಲಿ ಇದು ಆಗಿರೋದು ಸ್ಕ್ಯಾಮು. ಇದು ಬೇರೆ ಬೋರ್ಡ್ಗಳು ಬೇರೆ ಇದರ ಇದೆಯಲ್ಲ, ಸೊ ಅದರಲ್ಲೆಲ್ಲ ಎಷ್ಟೆಷ್ಟು ಆಗಿದೆಯೋ ಗೊತ್ತಿಲ್ಲ ಇನ್ನೂ. ಓಕೆ, ಇದು ಒಂದೇ ಒಂದು ಹೊರಗಡೆ ಬಂದಿರೋದು ಅಷ್ಟೇ.
10 crore and above
ಈ ಥರದ ಎಲ್ಲಾ ಬೋರ್ಡ್ಗಳು, ಎಲ್ಲಾ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸು ಅಥವಾ ಸ್ಟೇಟ್ ಗೌರ್ಮೆಂಟ್ ಫಂಡ್ಸು ಒಂದು ಬೋರ್ಡ್ಗೆಲ್ಲ ಕೊಡ್ತಾ ಇರಲ್ಲ, ಅವೆಲ್ಲ ಸ್ಕ್ಯಾಮ್ ಅಂತಾನೆ ನಮ್ಗೆ ಅಭಿಪ್ರಾಯ ಬರ್ತಾ ಇದೆ. ಹಾಗಾಗಿ ಎಲ್ಲಾ ಬೋರ್ಡ್ಗಳನ್ನು ಕ್ಲೀನಾಗಿ ಒಂದ್ಸರಿ ಆಡಿಟ್ ಮಾಡಿಸಿ ಅದೇನಿದೆ ಅಂತೆಲ್ಲ ಕ್ಲೀನಾಗಿ ತಿಳ್ಕೊಬೇಕು, ಜನಗಳಿಗೆ ಗೊತ್ತಾಗಬೇಕು. ನಾವು ಹೇಳ್ತಾ ಇದೀವಿ ಈ ಗೌರ್ಮೆಂಟ್ ತಿಂದಿದೆ ಆ ಗೌರ್ಮೆಂಟ್ ತಿಂದಿದೆ ಅಂತಲ್ಲ. ಸೊ ಜನಗಳ ದುಡ್ಡು ಜನಗಳಿಗೆ ಉಪಯೋಗ ಆಗ್ಬೇಕು, ನಮ್ಮ ಟ್ಯಾಕ್ಸ್ ದುಡ್ಡು ಅಲ್ವಾ?
ಜನಗಳಿಗೆ ಉಪಯೋಗ ಆಗ್ಬೇಕು.
ಸೊ ಅದು ಬಿಟ್ಬಿಟ್ಟು ಸುಮ್ಮನೆ ಯಾವನ್ಗೋ ತಿಂದು ಅವನ ಹೆಂಡತಿ ಮಕ್ಕಳನ್ನ ಉದ್ಧಾರ ಮಾಡ್ಕೊಂಡು ಹೋದ್ರೆ ಜನಗಳು ಟ್ಯಾಕ್ಸ್ ಎಲ್ಲ ಹಾಳಾಗಲ್ವಾ? ಸೊ ಇವಾಗೇನು ಫ್ರೀ ಸ್ಕೀಮ್ ಕೊಡ್ತಾ ಇದಾರೆ, ಕೊಟ್ಟು ಅವ್ರೇನೋ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ಕೊಂಡು ಕೊಟ್ಕೊಂಡ್ರು, ಅದು ಕೊಡೋದಕ್ಕೂ ಕೂಡ ದುಡ್ಡಿಲ್ಲ, ಗೊತ್ತಾಯ್ತಾ?
tax money
ಸೊ ಅದಲ್ಲದೆ ಮತ್ತೆ ಇವಾಗೇನು ಈ ಸ್ಕ್ಯಾಮ್ಗಳೆಲ್ಲ ಬರ್ತಾ ಇದೆಯಲ್ಲ, ಸೊ ಇದು ನಮ್ಮ ಈ ಗೌರ್ಮೆಂಟ್ ಅಲ್ಲಿ ಸರಿಯಾಗಿಲ್ಲ, ಎಲ್ಲವೂ ಸರಿ ಇಲ್ಲ ಅಂದ್ರೆ ಎತ್ತು ತೋರಿಸ್ತಾ ಇದೆ. Thanks.
ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ.
ಅನ್ಯರಿಗೆ.
ಈ ವಚನವನ್ನ ನರೇಂದ್ರ ಮೋದಿ ಅವರು ಹೊಸ ಸಂಸತ್ ಭವನದಲ್ಲಿ ಹಾಕಿದ್ದಾರೆ, ಎಲ್ಲರೂ ಹಾಗಿರ್ಬೇಕು ಅಂತ. ಈ ತರ ಇದ್ಬಿಟ್ರೆ ಯಾವುದೇ ಭ್ರಷ್ಟಾಚಾರ ನಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನೆಗಳಿಗೆ ಬೀಗ ಹಾಕೋದು ಬೇಕಿಲ್ಲ, ಕಳ್ಳರು ಕಾಕರು ಭಯನೇ ಇರೋದಿಲ್ಲ. ಅದನ್ನ ನಮ್ಮ ಸರ್ಕಾರ ಪಾಲಿಸಿದ್ರೆ ಯಾವುದೇ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರನೂ ಆಗೋದಿಲ್ಲ.
ಅದನ್ನು ಅರ್ತ್ಕೊಳ್ಬೇಕಷ್ಟೆ. ಬಸವಣ್ಣವರ ನಡೆನುಡಿಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಾರೂ ಸಹ ಏನು ಹೆದರೋದು ಬೇಕಿಲ್ಲ, ಭ್ರಷ್ಟಾಚಾರ ನಡೆಯೋದಿಲ್ಲ.
ತಪ್ಪು ತಪ್ಪೇ ಅಲ್ವಾ ಸರ್? ಯಾರೇ ಮಾಡಿದ್ರು ಅದು ತಪ್ಪು. ಹಾಂ, ಬಡವ್ರ ದುಡ್ಡು ತಿಂದರೆ ಸರ್ಕಾರ ಆಗಲಿ, ನಾನೇ ಆಗಲಿ, ನೀವೇ ಆಗಲಿ, ತಪ್ಪು.
ಏನ್ ಅನ್ಸುತ್ತೆ ಸರ್, ಈ ದುಡ್ಡು ಏನಕ್ಕೆ ಯೂಸ್ ಆಗಿರ್ಬೋದು ಅನ್ಸುತ್ತೆ?
ಏನಕ್ಕೆ ಯೂಸ್ ಆಗಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಗೊತ್ತಾಗುತ್ತೆ ಅವಾಗ.
ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಹಾಂ ಹಾಂ ಹಾಂ, ಅದೇ.
ನಿಮ್ಗೆ ಏನ್ ಅನ್ಸುತ್ತೆ?
ಹಾಂ, ನಮಗೆ ವೈಯಕ್ತಿಕವಾಗಿ ತಪ್ಪೋದು ಅಂತ ಅಷ್ಟೇ.
ನಿಮ್ಗೆ ಏನ್ ಅನ್ಸುತ್ತೆ ಸರ್ ವೈಯಕ್ತಿಕವಾಗಿ? ಅಂದ್ರೆ ಇದಾಗಿರೋ ತಪ್ಪು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು. ಅಲ್ಲ, ಕಳ್ಳರು ಯಾವತ್ತಿದ್ರು ಸಿಕ್ಬಿಡ್ತಾರೆ.
ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಇಲ್ಲ ನನಗೆ. ಬಟ್ ಏನೇ ಆದರೂ ಯಾವುದಕ್ಕಂತ ಮೀಸಲಾಗಿಟ್ಟ ಹಣನ ಅದಕ್ಕೆ ಮಾತ್ರ ಉಪಯೋಗಿಸ್ಬೇಕು, ಬೇರೆ ಸ್ಕೀಮ್ಗಳು ಉಪಯೋಗಿಸೋದು ಸರಿಯಲ್ಲ. ಅದನ್ನು ತನಿಖೆ ಮಾಡಿ ಅದು ಏನು ಅದಕ್ಕೆ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಒಂದು ಯಾವುದೋ ಒಂದು ಸಮುದಾಯಕ್ಕೆ ಮೋಸ ಮಾಡೋದು ಕರೆಕ್ಟ್ ಅಲ್ಲ. ವಾಲ್ಮೀಕಿ ಸಮುದಾಯನೇ ಇರ್ಬೋದು, ಬೇರೆ ಸಮುದಾಯನೇ ಇರ್ಬೋದು. ಸಮುದಾಯಕ್ಕೆ ಅಂತ ಹಣ ಇಟ್ಟಾಗ ಅದಕ್ಕೊಂದು ಪರ್ಪಸ್ ಇರುತ್ತೆ, ಆ ಪರ್ಪಸ್ನ ಸಾಲ್ವ್ ಮಾಡಬೇಕು. ಸೊ ಅದೇನೇ ಆಗಿದ್ದು ಅಧಿಕಾರಿಗಳನ್ನ ನೋಡ್ಬಿಟ್ಟು ಕರೆಕ್ಷನ್ ಮಾಡಿ ಅದನ್ನು ಜನಗಳಿಗೆ ಈ ಥರ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ, ಇದು ಮಾಡಿದೀವಿ ಅಂತ ಮಾಡಿದ್ರೆ ನಾಳೆ ದಿನ ಬೇರೆ ಎಲ್ಲ ಸಮುದಾಯಗಳು ಯಾವುದೇ ಒಂದು ಆಚರಣೆ ಇರ್ಬೋದು ಅಥವಾ ಯಾವುದೇ ಒಂದು ಸಮುದಾಯ ರಿಲೇಟೆಡ್ ಯಾವುದೇ ವರ್ಕ್ ಇದ್ದಾಗಲೂ they will all come together and they will help the society.
ಅಂದ್ರೆ ಸರ್ಕಾರದ ಮೇಲೆ ನಂಬಿಕೆ ಇಡ್ತಾರೆ ಜನ ಅಂತ.
Help ಸರ್ಕಾರದ ಮೇಲೆ ನಂಬಿಕೆ, ಸರ್ಕಾರನೇ ಮುಂದೆ ಬಂದು ಇದು ಮಾಡಬೇಕು. ಅದು ಕರೆಕ್ಟು ಇರ್ಬೋದು, ತಪ್ಪು ಇರ್ಬೋದು, but end of the day ಸರ್ಕಾರ ಅದನ್ನ ನೋಡ್ಬಿಟ್ಟು ಜನಗಳಿಗೆ ಅದನ್ನ ಏನು ಮಾಡಿದೀವಿ, ನಾವು ಏನು ಆ್ಯಕ್ಷನ್ ತಗೊಂಡಿದೀವಿ ಅಂತ ಹೇಳೋದು ಸರ್ಕಾರದ ಒಂದು ಕರ್ತವ್ಯ.
ನಿಮ್ಗೆ ಏನ್ ಅನ್ಸುತ್ತೆ, ಏನಕ್ಕೆ ಯೂಸ್ ಮಾಡಿರ್ಬೋದು ಈ ಅಮೌಂಟ್?
ಅದು ಈಗ ಸದ್ಯಕ್ಕೆ ಇರೋ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಭಾಗ್ಯಗಳು ಸುಮಾರು ಇದ್ದಾವೆ. ಈ ಭಾಗ್ಯಗಳಿಂದ 5 ತರ ಭಾಗ್ಯ ಕೊಟ್ಟಿದ್ದಾರೆ, ಎಲೆಕ್ಷನ್ ವಿನ್ ಆಗಿದ್ದಾರೆ, ಇದೆಲ್ಲ ಇರ್ಬೋದು. ಬಟ್ ಈ ಭಾಗ್ಯಗಳಿಂದ ಎಷ್ಟು ಜನಕ್ಕೆ ಸಾಮಾನ್ಯರಿಗೆ ಯೂಸ್ ಆಗ್ತಾ ಇದೆ ಗೊತ್ತಿಲ್ಲ. ಸೊ ಅದನ್ನ ಆ ಭಾಗ್ಯಕ್ಕೆ ಡೆವಲಪ್ಮೆಂಟ್ಸ್ ಲಾಸ್ಟ್ 1 ಇಯರಿಂದ ಏನೂ ಆಗ್ತಾ ಇಲ್ಲ. ಲೈಕ್ ಫ್ಲೈಓವರ್ಸ್ ಗಿವರ್ಸ್ ಅಲ್ಲಲ್ಲೇ ಇದೆ. So definitely government is in need of money. ಮೊನ್ನೆ ದಿನ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಮಾಡಿದ್ರು, 35 ರೂಪಾಯಿ ಕರ್ನಾಟಕ ಸರ್ಕಾರ ಚಾರ್ಜ್ ಮಾಡ್ತಾ ಇದೆ ಅಂತ ಗೊತ್ತಾಯ್ತು. So government is definitely in need of money. So ಈ ನೀಡ್ ಆಫ್ ಮನಿ ಇದ್ದಾಗ ಎಲ್ಲಿಂದ ಯಾವ ದೃಷ್ಟಿಯಿಂದ ದುಡ್ಡು ಬರುತ್ತನೋ ಅದನ್ನ they wanted to ensure that it is use. I mean ಸರ್ಕಾರ ನಡೆಸಲೇಬೇಕು ಅವರು, they can't tell I am bankrupt.
ಹ್ಮ್ hmm
So ಅವ್ರಿಗೆ ಸರ್ಕಾರಕ್ಕೆ ದುಡ್ಡು ಬೇಕೀಗ ಸದ್ಯಕ್ಕೆ.
ಹ್ಮ್ ಹ್ಮ್
ಸೊ ಯಾವುದೇ ಭಾಗ್ಯಗಳು ಕೊಡೋದ್ರಿಂದ ಅದರಿಂದ ಸುಮಾರು ಕೋಟಿಗಟ್ಟಲೆ ದುಡ್ಡು ಖರ್ಚಾಗ್ತದೆ, ಅದನ್ನ ಅವರು ಮಾಡಲೇಬೇಕು. 1 ಇಯರ್ ಆಗಿದೆ, ನೆಕ್ಸ್ಟ್ 4 ಇಯರ್ಸ್ ಮಾಡಲೇಬೇಕು. ಸೊ ಆ ಒಂದು ಭಾಗ್ಯಗಳ ದೃಷ್ಟಿಯಿಂದ they must be using it for that purpose.
Use ಮಾಡಿದ್ದಾರೆ ಅಂತಾರೆ ಹಂಗಾದ್ರೆ.
ಮಾಡಿರ್ಬೋದು, ಡೆಫಿನೆಟ್ಲಿ ಮಾಡಿರ್ಬೋದು, ಪಾಸಿಬಿಲಿಟಿ.
ಜನಗಳು ಮೋಸ ಮಾಡಿದ್ದಾರೆ, ಅವ್ರ ಪರ್ಸನಲ್ ಯೂಸ್ ಮಾಡಿದ್ದಾರೆ, ಜನಗಳಿಗೆ ಭಾಗ್ಯಗಳು ಕೊಟ್ಟಿದ್ದಾರೆ.
ಹ್ಮ್
ಆ ಭಾಗ್ಯಗಳು ಬೇಕಿರಲಿಲ್ಲ.
ಹ್ಮ್
ಆ ಭಾಗ್ಯ ಹೆಸರು ಹೇಳ್ಕೊಂಡು ಬೇರೆ ದುಡ್ಡನ್ನೆಲ್ಲಾನು ಡೈವರ್ಟ್ ಮಾಡಿಕೊಂಡು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರದ ಪರವಾಗಿ ಅದೇನು ಕ್ರಮ ಕೈಗೊಳ್ಳಬೇಕು ಕಾನೂನು ರೀತಿ ಅದನ್ನು ಕೈಗೊಳ್ಳಬೇಕು.
ಸರ್ಕಾರದ ಕೈವಾಡ ಇದೆಯಾ ಅನ್ಸುತ್ತೆ ನಿಮ್ಗೆ ಇದ್ರಲ್ಲಿ?
ಸರ್ಕಾರದ ಕೈವಾಡ ಖಂಡಿತ ಇದೆ. ಆ ನಾಗೇಂದ್ರ ಅವರು ಇದು ರಿಸೈನ್ ಮಾಡಿದ್ದಾರೆ, ಅದರಲ್ಲಿ ಗೊತ್ತಾಗುತ್ತೆ ಇವ್ರ ಇದರಲ್ಲಿ ಸರ್ಕಾರದ ಕೈವಾಡ ಇದೆ ಅಂತ.
ಓಕೆ.
ಏನಕ್ಕೆ ಯೂಸ್ ಆಗಿರ್ಬೋದು ಅನ್ಸುತ್ತೆ ನಿಮಗೆ?
ಏನೋ ಅವರವರ ಪರ್ಸನಲ್ಲು ಇಲ್ಲ ಭಾಗ್ಯ ಅಂತ ಹೇಳ್ಕೊಂಡು ಅವ್ರವ್ರ ಪರ್ಸನಲ್ಲು ಅದು ಇದಕ್ಕೆ ಯೂಸ್ ಮಾಡ್ಕೊಂಡಿರ್ತಾರೆ.
ಒಟ್ಟಲ್ಲಿ ಸರ್ಕಾರ ಅದು ಯೂಸ್ ಮಾಡಿದ್ದಾರೆ ಹಂಗಾದ್ರೆ.
ಮಾಡಿ.
Thank you.
ನನ್ನ ಪ್ರಕಾರ ಅದು ಆಗಿದೆ ಅನ್ಸುತ್ತೆ. ಅದನ್ನ ಈ ಫ್ರೀ ಭಾಗ್ಯಕ್ಕೆ ಯೂಸ್ ಮಾಡಿರ್ತಾರೆ. ಬಟ್ siddaramaiah ನವರು ಹೇಳ್ತಾ ಇರೋದು ನನಗೆ ಗೊತ್ತಿಲ್ಲ, ಅದು ಗೊತ್ತ, ಅದ್ರ ಬಗ್ಗೆ ತಿಳಿದೇ ಇಲ್ಲ ಅಂತಂದ್ರೆ ಯಾವ ರೀತಿಲಿ ನೀವು ಅವರು ತಗೊಂಡಿದ್ದಾರೆ ಅಂತ ಹೇಳಕ್ಕಾಗತ್ತೆ. ಅವರ ಆಪಾದನೆ ಬಂದು ನಾನು ತಗೊಂಡೇ ಇಲ್ಲ ಅಂತ ಹೇಳ್ತಾರೆ, ನಮಗ್ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಹಗರಣ ಆಗಿರೋದಂತೂ ನಿಜ. ದುಡ್ಡು ಎಲ್ಲಿ ಹೋಗಕ್ ಸಾಧ್ಯ? ಒಬ್ಬ ಮುಖ್ಯಮಂತ್ರಿಗೆ ಇದು ಗೊತ್ತಾಗಲ್ಲ ಅಂತಂದ್ರೆ ಇನ್ ಯಾರಿಗ್ ಗೊತ್ತಾಗಕ್ಕೆ ಸಾಧ್ಯ?
ಏನ್ ಅನ್ಸುತ್ತೆ ಸರ್, ಏನಕ್ಕೆ ಯೂಸ್ ಆಗಿರ್ಬೋದು ಅಮೌಂಟ್?
ಅವರು ಮೊದಲೇ ದುಡ್ಡಿಲ್ಲ ಗೌರ್ಮೆಂಟ್ ಅಲ್ಲಿ, ಈ ಭಾಗ್ಯಕ್ಕೆ ಯೂಸ್ ಮಾಡ್ಬೇಕು ಅಂತ ಹೋಗಿರ್ತಾರೆ. ಭಾಗ್ಯಕ್ಕೂ ಸರಿಯಾಗಿ ಯೂಸ್ ಮಾಡಿಲ್ಲ. ಹೋಗ್ಲಿ ಭಾಗ್ಯಕ್ಕೆ ಕೊಟ್ಟಿದಾರ ಅಂತಂದ್ರೆ ಎಲ್ಲೂ ತೋರಿಸ್ತಾ ಇಲ್ಲ ಭಾಗ್ಯಕ್ಕೆ ಕೊಟ್ಟಿರೋದು, ನಾವು ಯೂಸೇ ಮಾಡಿಲ್ಲ ಅಂತ ಹೇಳ್ತಾರೆ. ಬಟ್ ಏನಾಗಕ್ ಸಾಧ್ಯ?
ಎಲೆಕ್ಷನ್ ಟೈಮಲ್ಲಿ ಇದಾಗಿದ್ದು, ಎಲೆಕ್ಷನ್ ಏನಾದ್ರು ಯೂಸ್ ಮಾಡಿದಾರೆ ಅಂತೀರಾ?
ಹೋಗಿರ್ಬೋದು. ಯಾಕೆಂದ್ರೆ ಈಗ ಹೈದರಾಬಾದಿಂದ ಕಾಸು ಇಲ್ಲಿಂದ ಹೈದರಾಬಾದ್ ಹೋಗಿದೆ ಅಂತಂದ್ರೆ, ಹೈದರಾಬಾದ್ಗೆ ಹೋಗಿದೆ ಅಂತಂದ್ರೆ ಅಲ್ಲಿ ಎಲೆಕ್ಷನ್ ಇತ್ತು, ಅವರು ಯೂಸ್ ಮಾಡಿರ್ಬೋದು.
ಹ್ಮ್
ಇವ್ರನ್ನ ಕೇಳ್ಕೊಂಡಿರ್ತಾರೆ, ಏನಾದ್ರೂ ಕೊಡಿ ನಮ್ಮಿಂದ ಅಂತ ಹೇಳಿದಾಗ ಅವರು ನೋಡೋಣ ಅಂತ ಹೇಳಿ ಏನಾದ್ರು ಮಾಡಿರ್ತಾರೆ. ಆಮೇಲೆ ಬೇಕಾದ್ರೆ ಇಸ್ಕೊಳ್ಳೋಣ ಗೌರ್ಮೆಂಟ್ ಬಂದ್ಮೇಲೆ ಅಂತ.
ಹ್ಮ್
ಸೊ ಆ ಥರ ಚಾನ್ಸಸ್ ಇದೆ,
ಸರ್ಕಾರದ ಕೈವಾಡ ಇದೆ ಅನ್ಸುತ್ತೆ ಇದ್ರಲ್ಲಿ.
ಇದ್ದೇ ಇರುತ್ತೆ. ಇಲ್ಲದೇ ಇದ್ರೆ ಈಗ siddaramaiah ನಿಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಅದು ಹೆಂಗ್ ಸಾಧ್ಯ? ಸಾಧ್ಯನೇ ಇಲ್ಲ. 187 ಕೋಟಿ ಅದೇನು ಕಡಿಮೆ ಅಂತಂದ್ರೆ ಏನೋ ಅನ್ಬೋದು.
ಹ್ಮ್
5, 10 ಕೋಟಿ, 15 ಕೋಟಿ ಈ ಥರದ್ದಂದ್ರೆ ಪರವಾಗಿಲ್ಲ. ಇದು 187 ಕೋಟಿ ಯಾರಿಗೂ ಗೊತ್ತೇ ಇಲ್ದಿರ ಎಲ್ಲ ಹಂಚ್ಕೊಂಡಿದ್ದಾರೆ ಅಂತಂದ್ರೆ ಕೈವಾಡ ಇದ್ದೇ ಇರುತ್ತೆ.
ನೀವು ಮಾಧ್ಯಮಗಳ ಸೃಷ್ಟಿ ಇದು.
ಅದೇ ಮಾಧ್ಯಮದವ್ರು ಹೇಳ್ತಾ ಇದಾರೆ ಸರ್, ಈ ತರ ಏನಾದ್ರು ಗೌರ್ಮೆಂಟ್.
ಯಾವ ಮಾಧ್ಯಮದವರು ಹೇಳಿಲ್ಲ ಇದನ್ನ, ಯಾವ ಬಿಜೆಪಿಯವರು ಹೇಳ್ತಾ ಇದ್ದಾರೆ ಅಷ್ಟೇನೆ.
ಓಕೆ. ಹ್ಮ್
ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳಿಗೆ ಅದರದೇ ಆದ ಒಂದು ಬೇರೆ ಕಡೆಯಿಂದ ಕಲೆಕ್ಷನ್ ಆಗ್ತದೆ. 65,000 ಕೋಟಿ, 65,000 ಕೋಟಿ ಯಾವ್ದಾದ್ರು ಹಗರಣ ಆಗಿದೆಯಾ?
ಹ್ಮ್
65,000 ಕೋಟಿ ಪ್ರತಿ ತಿಂಗಳು 1 ರೂಪಾಯಿನ ಕಮಿಷನ್ ಕೊಡದಲ್ಲೇ ನೇರವಾಗಿ ಜನರು ತಲುಪ್ತಾ ಇದೆ. ಇದರಲ್ಲಿ ಏನೋ ಹಗರಣ ಆಗಿದೆಯಾ? ಯಾವ್ದಾರು ಆಗಿದೆಯಾ? ಯಾರೋ ಕೆಲವು ಹೊಟ್ಟೆ ತುಂಬಿರೋ ಜನಕ್ಕೆ ಇದು ಈ ಸ್ಕೀಮ್ ಕಂಡ್ರೆ ಆಗ್ತಾ ಇಲ್ಲ, ಬಡವರು ತಲುಪ್ತಾ ಇದೆ. ಯಾರಿಗ ಅಗತ್ಯತೆ ಇದೆಯೋ ಗ್ರಾಮೀಣ ಪ್ರದೇಶದಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ಮತ್ತೆ ಬಸ್ ಸೌಕರ್ಯ ಇವತ್ತು ಎಷ್ಟು ಎಲ್ಲರೂ ತೊಗೊಳ್ತಾ ಇದ್ದಾರೆ, ಬಿಜೆಪಿಯವರು ತೊಗೊಳ್ತಾ ಇದ್ದಾರೆ. ಎಷ್ಟು ಜನ ಬಿಜೆಪಿ ಮನೆಯವ್ರು ಕರೆಂಟ್ ಬಿಲ್ ಕಟ್ತಾ ಇಲ್ಲ ಇವತ್ತು? ಎಲ್ಲರಿಗೂ ತಲುಪ್ತಾ ಇದೆ ಅದು. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರಿಗೂ ತಲುಪ್ತಾ ಇದೆ. ಈ ವಾಲ್ಮೀಕಿ ಸಂಘ ಇದು ನಿಗಮದ ಹಗರಣಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಯಾರು ತಪ್ಪಿತಸ್ಥ ಇರ್ತಾರೋ, ನಾನು ಯಾರು ಸಾಚ ಅಂತ ಹೇಳ್ತಿಲ್ಲ, ಯಾರು ಮಾಡಿದಾರೋ ಅವ್ರು ಅನುಭವಿಸ್ಲಿ ಅವರು.
ಸರ್, ಏನಾಗಿದೆ, ಏನಕ್ಕೆ ಯೂಸ್ ಆಗಿರ್ಬೋದು ಸರ್ ಅಮೌಂಟ್?
ಈಗ ED ತನಿಖೆ ಬಂದಿದೆ.
ಈ ಅಮೌಂಟ್ ಏನಕ್ಕೆ ಯೂಸ್ ಆಗಿರ್ಬೋದು?
ಅವ್ರ ಮನೆ ತೊಗೊಂಡೋಗಿರ್ತಾರೆ. ಏನ್ ಯೂಸ್ ಆಗಿದೆ ಅಂದ್ರೆ ನಿರ್ದಿಷ್ಟವಾಗಿ ಬರ್ದಿಟ್ಟಿರ್ತಾರೆ, ಇಂತಿಂತ ಯೂಸ್ ಮಾಡಿದೀವಿ ಅಂತ. ಕುಡಿಯಕ್ಕೆ ತೊಗೊಂಡೋಗಿರ್ತಾರೆ, ಒಡವೆ ತೊಗೊಳಕ್ ತೊಗೊಂಡಿರ್ತಾರೆ, ಇನ್ನು ಬೇರೆ ಬೇರೆ ಅವರ ಸ್ವಂತ ಖರ್ಚಿಗೆ ಮಾಡಿರ್ತಾರಲ್ಲ ಅದನ್ನ. ವೈಯಕ್ತಿಕ ಲಾಭಕ್ಕೋಸ್ಕರ ಕೆಲವು ಭ್ರಷ್ಟಾಚಾರ ಮಾಡಿರ್ತಾರೆ. ಅಂಥವ್ರಿಗೆ ಕಠಿಣ ಶಿಕ್ಷೆ ಆಗಲಿ, ಅಂಥವ್ರನ್ನ ಗುರುತಿಸ್ಬಿಟ್ಟು ಅವ್ರಿಗೆ ಜೈಲಿಗೆ ಕಳಿಸ್ಲಿ ಸರ್ಕಾರ, ನ್ಯಾಯಯುತವಾದ ತನಿಖೆ ಆಗಲಿ. ಸುಮ್ಮನೆ ED ಕರ್ಕೊಂಬರೋದು, BD ಕರ್ಕೊಂಬರೋದು ಅದನ್ನೆಲ್ಲ ಮಾಡೋದಕ್ಕಿಂತ ನ್ಯಾಯಯುತವಾದ ತನಿಖೆ ಆಗಲಿ, ನ್ಯಾಯಾಧೀಶ ಸಮ್ಮುಖದಲ್ಲಿ ತನಿಖೆ ಆಗಲಿ, ಜೈಲಿಗೆ ಕಳಿಸಿ, ಯಾರಾಗಿರಲಿ, ಎಂಥ ಉನ್ನತ ಸ್ಥಾನದಲ್ಲಿ ಇರಲಿ ಅಂಥವ್ರು ಜೈಲಿಗೆ ಕಳಿಸಿ ಅಂಥವ್ರನ್ನ.
ಓಕೆ, ಸರ್ಕಾರದ ಕೈವಾಡ ಇಲ್ಲ ಅಂತೀರ ಹಂಗಾದ್ರೆ ಇದಕ್ಕೆ?
ಬೇರೆ ಏನಿದೆಯಾ ಪ್ರಶ್ನೆ? ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೈವಾಡ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇವಾಗ ನಡೀತಾ ಇದೆಯಲ್ಲ ಸರ್?
ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ, ಅದನ್ನ ಯಾರನ್ನ ದೂಷಣೆ ಮಾಡ್ತೀರಾ? ಮುಖ್ಯಮಂತ್ರಿ ಮಾಡ್ತೀರಾ?
ಹ್ಮ್ ಹ್ಮ್
ಮುಖ್ಯಮಂತ್ರಿ ವಾಲ್ಮೀಕಿ ಹಗರಣಕ್ಕೆ ಹೋಗಿದಾರಾ? ಇದಕ್ಕಿಂತ ಮುಂಚೆ ಬೋವಿ ನಿಗಮದಲ್ಲಿ ಹಗರಣ ಆಯ್ತಲ್ಲ ಬಿಜೆಪಿ ಸರ್ಕಾರದಲ್ಲಿ, ಅವಾಗ ಯಡಿಯೂರಪ್ಪನ ಹಗರಣ ಮಾಡ ನೀವು ದೋಷಿತರು ಅಂತ ಹೇಳಿದ್ರ ನೀವು ಮಾಡ್ಲೇ ಇಲ್ಲ ನೀವು ಅದ್ರ ಬಗ್ಗೆ.
ಹ್ಮ್
80 ಕೋಟಿ ಹೊಡೆದ್ರಿ ಬೋವಿ ಹಗರಣದಲ್ಲಿ, ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ, ಯಾರು ಚರ್ಚೆ ಮಾಡ್ತಾ ಇಲ್ಲ ಅದನ್ನ.
ಓಕೆ.
ಅನೇಕ ಭ್ರಷ್ಟಾಚಾರ ಆಯಿತು, 40% BBMP ಕಾಂಟ್ರಾಕ್ಟ್ಗಳು ಬೀದಿ ಬಂದು ಹೇಳಿದ್ರು, ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ನೀವು. ಈಗ ಆಗಿರೋ ಸತ್ಯ ಹಗರಣ ಆಗಿದೆ, ಸಿಗಾಕೊಂಡಿದ್ದಾರೆ ರೆಡ್ ಹ್ಯಾಂಡ್ ಆಗಿ, ಅದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ಯಾರು ತಪ್ಪಿಸ್ತಾರ ಆಗಿದಾರೋ, ಯಾರು ಭಾಗಿಯಾಗಿದ್ದಾರೋ ಅವ್ರು ಜೈಲ್ಗೆ ಹೋಗ್ಲಿ, ಅನುಭವಿಸ್ಲಿ, ಅದು ಶಿಕ್ಷೆ ಆಗಲಿ ಅವ್ರಿಗೆ.
ಈ ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರವನ್ನು ಕಾಂಗ್ರೆಸ್ ಸರ್ಕಾರ ಪೇಟಿಎಂ ಸರ್ಕಾರ ಎಂಬುದಾಗಿ ಬಹಳಷ್ಟು ಮುಷ್ಕರಗಳನ್ನು ಮಾಡಿ ಆ ಸರ್ಕಾರವನ್ನು ತೊಲಗಿಸುವಲ್ಲಿ ಕಾಂಗ್ರೆಸ್ I ಯಶಸ್ವಿ ಆಗ್ತು. ಆದರೆ ಕಾಂಗ್ರೆಸ್ I ಬಂದ ಮೇಲೆ ಹಗರಣಗಳು ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ಜನ ಕಾಂಗ್ರೆಸ್ ಐ ಪಕ್ಷಕ್ಕೆ 136 ಸ್ಥಾನಗಳನ್ನು ಕೊಟ್ಟು ಒಂದು ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಬಿಜೆಪಿ ಏನು ಈ ಲಂಚಾವತಾರಗಳಲ್ಲಿ ತಲ್ಲೀನ ಆಗಿತ್ತು ಅಂತಕ್ಕಂಥದ್ದನ್ನು ಇವರು ಜನರಿಗೆ ಮನನ ಮಾಡಿಕೊಟ್ರು. ಅದಕ್ಕಿಂತ ಹೆಚ್ಚಾಗಿ ಹಗರಣಗಳು ಈಗ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ಮುನ್ಸೂಚನೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ.
ಸರ್, ಏನಾಗಿರ್ಬೋದು ಸರ್ ಈ ಅಮೌಂಟ್?
ಅಂದರೆ ಏನು ಗ್ಯಾರಂಟಿ ಯೋಜನೆಗಳನ್ನು ಇವರು ತಂದರು, ಆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸೋದ್ರಲ್ಲೇ ಇವರು ತಲ್ಲೀನರಾಗಿದ್ದಾರೆ ವಿನಃ ಯಾವುದೇ ರೀತಿಯಾದಂಥ ಅಭಿವೃದ್ಧಿಗಳು ಶೂನ್ಯ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ರಸ್ತೆ ಗುಂಡಿಗಳನ್ನು ಮುಚ್ಚಲು ಕೂಡ ಇವರಲ್ಲಿ ಹಣಕಾಸಿನ ಕೊರತೆ ಎತ್ ಕಾಣ್ತಾ ಅದನ್ನು ನಾವು ಗಮನಿಸ್ಬೋದು. ಅವರ ಸ್ವಪಕ್ಷದವರೇ ಇದ್ರ ಬಗ್ಗೆ ಹಲವಾರು ರಾಯರೆಡ್ಡಿ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಹಲವಾರು ಸಂದರ್ಭಗಳಲ್ಲಿ ಪತ್ರಿಕೆಗಳ ಮೂಲಕ ತಿಳಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಹಾಗಾಗಿ ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿಯನ್ನ ಇವರು ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಇಡೀ ನಮ್ಮ ಒಂದು ಸಮಾಜಕ್ಕೆ ತಲೆ ತಗ್ಗಿಸ್ತಕ್ಕಂಥ ವಿಚಾರ ಅಂತಕ್ಕಂಥ ಅದನ್ನ ಕಾಣ್ತೇವೆ. ಮತ್ತೊಂದು ಮೂಡ ಹಗರಣದಲ್ಲಿ ಏನೂ ನಡೆದಿಲ್ಲ ಅಂತಾರೆ. ಏನೂ ನಡೆದೇ ಇಲ್ಲದ ಮೇಲೆ SIT ತನಿಖೆ ಕೊಡ್ತಕ್ಕಂಥ ಅಗತ್ಯತೆ ಆದರೂ ಏನಿತ್ತು ಅಂತಕ್ಕಂಥದ್ದನ್ನ ಸಾಮಾನ್ಯ ಜನ ಇವತ್ತು ಪ್ರಶ್ನಿಸ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇದು ಹಗರಣಗಳಿಂದ ಮುಕ್ತವಾಗಿಲ್ಲ ಅಂತಕ್ಕಂಥದ್ದನ್ನ ನಾವು ಘಂಟಾಘೋಷವಾಗಿ ಇವತ್ತು ಹೇಳ್ಬೋದು. ಧನ್ಯವಾದಗಳು.